Thank you. Welcome.
Welcome ಅಂದ್ರು. ಹಾಂ, ಯಾರಾದ್ರು thanks ಹೇಳ್ತಾರ? Welcome ಅಂತ.
Hi, ನಮಸ್ಕಾರ ಎಲ್ರಿಗೂ. Welcome back to another vlog. Sunday vlog ಇದು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ಪ್ರೀವಿಯಸ್ ವ್ಲಾಗಲ್ಲೆಲ್ಲ ಬರೀ ಕ್ಲೀನಿಂಗು ಮತ್ತು ಕುಕ್ಕಿಂಗ್ದೇ ಇರ್ತಾಯಿತ್ತು. ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸೆವೆನ್ ಓ ಕ್ಲಾಕ್ ಆಗಿದೆ. ನಮ್ಮ ಲಡ್ಡು ಮಗೆ ನಾನು ಎದ್ದಿದ ತಕ್ಷಣ ಇತ್ತೀಚೆಗೆ ಅವರು ಎದ್ದೊಳ್ತಾ ಇದ್ದಾರೆ. ಅದು ಹೇಗೆ ಸೆನ್ಸ್ ಆಗುತ್ತೋ ಗೊತ್ತಿಲ್ಲ.
ಮಲ್ಕೊ ಮಗ್ನೆ, ತಚ್ಚಿ ಅಕ್ಕ ಮಲ್ಕೊಳ್ಳಲ್ಲ, ಮಲಿಕೊ ತಚ್ಚಿ, ಅಕ್ಕನ ಎಬ್ಬಿಸ್ಬೇಡ ಆಯಿತಾ? ತಚ್ಚಿ ಮಾಡು, ತಚ್ಚಿ ತಚ್ಚಿ.
ಮತ್ತೆ ಮಲಗಿಸೋಣ ಅಂತ ಎಷ್ಟೊಂದು ಟ್ರೈ ಮಾಡಿದೆ, ಮಲ್ಕೊಳ್ಲಿಲ್ಲ. ಮಕ್ಕಳು ಚಿಕ್ಕ ಪಾಪು ಇರುವಾಗ ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸಲ್ಲೆಲ್ಲ ನಮಗನ್ಸೋದು, ಇವ್ರು ಸ್ವಲ್ಪ ದೊಡ್ಡವರಾಗಲಿ ಅವಾಗ ಈಸಿ ಆಗುತ್ತೆ ಇವ್ರನ್ನ ನೋಡ್ಕೊಳ್ಳೋದು ಅಂತ ನಮಗನ್ಸ್ತಾ ಇರುತ್ತೆ, ಎಸ್ಪೆಷಲಿ ನನಗನ್ಸಿರೋದು. ಆದರೆ ಇವರು ಸಿಕ್ಸ್ ಮಂತ್ಸ್ ಆದಮೇಲೆ ಆವಾಗಿಂದನೇ ಸ್ಟಾರ್ಟ್ ಆಗೋದು. ಇವ್ರ ಮೇಲೆ ಕೇರಿಂಗ್ ಆವಾಗಲೇ ಜಾಸ್ತಿ ಇಡಬೇಕಾಗುತ್ತೆ ಸಿಕ್ಸ್ ಮಂತ್ಸ್ ಆಗ್ತಿದ್ದಂಗೆ. ಯಾಕೆಂದರೆ ತೆವೆಯೋದಕ್ಕೆ ಮತ್ತು ಅಂಬೆಗಾಲಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇವ್ರ ಹಿಂದೆ ಒಬ್ಬರು ಇರಲೇಬೇಕು. ಮಕ್ಳಿಗೆ ಆರು ತಿಂಗಳು ನಂತರ ಹಾಲಷ್ಟೇ ಸಾಕಾಗೋದಿಲ್ಲ, ಅದ್ರ ಜೊತೆಗೆ ಸರಿ ಫ್ರೂಟ್ಸು ವೆಜಿಟೇಬಲ್ಸು ಅದನ್ನೆಲ್ಲ ತಿನ್ನಿಸ್ಬೇಕಾಗುತ್ತೆ. ಇನ್ನು ಇವ್ರಿಗೆ ತಿನ್ನಿಸೋದು ಅಂತ ಬಂದರೆ ಅದು ಟಾಸ್ಕ್ ಥರನೇ ಇರುತ್ತೆ ದಿನ ದಿನ. ಇನ್ನು ಓಡಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ.
ನೋಡು, ನಾನು ಹಾಕೊಂಡಿದ್ದೀನಿ ಟೋಪಿ, ನೀನು ಹಾಕೊಬೇಕು, ಚಳಿ ಆಯಿತಾ? ಹ್ಞೂ.
ಮಕ್ಕಳು ಸ್ವಲ್ಪ ದೊಡ್ಡವ್ರು ಆಗ್ತಾ ಇದ್ದಂಗೆ ನಮ್ಗೆ ಈಸಿ ಯಾವುದೂ ಆಗೋದಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಡೇ ಬೈ ಡೇ ಅದು ಕಾಂಪ್ಲಿಕೇಟೆಡ್ ಥರನೇ ಇರುತ್ತೆ. ಈ ಟೈಮಲ್ಲೆಲ್ಲ ನಮ್ಮ ಅತ್ತೆ ಜೊತೆಗಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು ಅಂತ ನನಗನ್ನಿಸ್ತಾ ಇರುತ್ತೆ ಅವಾಗವಾಗ. ಇವ್ರನ್ನ ನೋಡ್ಕೊಳ್ಳೋದ್ರ ಜೊತೆ ಮನೆ ಕೂಡ ನಿಭಾಯಿಸ್ಕೊಂಡು ಹೋಗಬೇಕು. ಮನೆ ಕೆಲಸ, ಅಡುಗೆ ಕೆಲಸ ಇದೆಲ್ಲ ಸ್ವಲ್ಪ ಕಷ್ಟನೇ ಆಗುತ್ತೆ. ಜೊತೆಗೆ ನಮ್ಮ ಸಿರಿಮಾ ಕೂಡ ಇನ್ನೂ ಚಿಕ್ಕವಳೇನೆ, ಅವಳನ್ನೂ ಕೇರ್ ಮಾಡಬೇಕು. ಕೆಲವರಂತೂ ಎಷ್ಟು ಸಾಧಾರಣವಾಗಿ ಮಾತಾಡ್ತಾರೆ ಅಂದರೆ, ಎಲ್ಲರೂ ಇರೋ ಥರ ನೀವು ಎತ್ತಿದ್ದೀರಾ, ಸಾಕಿದ್ದೀರಾ, ಅದರಲ್ಲೇನಿದೆ ಸ್ಪೆಷಲ್ಲು ಅಂತಾರೆ. ನಮ್ಮ ಎತ್ತಿರೋ ತಂದೆ ತಾಯಿನ ಮಾತ್ರ ಯಾವತ್ತೂ ಆ ರೀತಿ ಮಾತಾಡೋದಕ್ಕೆ ಹೋಗಬೇಡಿ. ಒಂಬತ್ತು ತಿಂಗಳು ಹೊಟ್ಟೆನಲ್ಲಿ ಮಗು ಹೊತ್ಕೊಳ್ಳೋದು ಅಷ್ಟು ಸಾಧಾರಣವಾದ ವಿಷಯನೂ ಅಲ್ಲ. ಅವ್ರನ್ನ ಬೆಳೆಸೋದಿದೆಯಲ್ಲ, ಅದಂತೂ ಯಾವುದೂ ಈಸಿನೇ ಆಗೋದಿಲ್ಲ. ಆದರೆ ತಂದೆ ತಾಯಿ ಆದಮೇಲೆ ಎಲ್ಲ ನಿಭಾಯಿಸ್ಕೊಂಡು ಹೋಗಬೇಕು. ಇದನ್ನೆಲ್ಲ ಕಷ್ಟ ಅಂದ್ಕೊಳ್ಳೋದಕ್ಕಿಂತ ನನ್ನ ಅನುಭವಕ್ಕೆ ಬಂದಿರೋದು ಮಕ್ಕಳು ಬೆಳವಣಿಗೆ, ಅವ್ರ ಮುಖ ನೋಡಿದ ತಕ್ಷಣ ನಮ್ಮ ಸ್ಟ್ರೆಸ್ಸು, ನೋವು, ಕಷ್ಟ ಇದೆಲ್ಲ ಮಾಯ ಆಗಿಬಿಡುತ್ತೆ. ಇದು ನನಗೆ ಮಾತ್ರ ಅನಿಸಿರೋದಲ್ಲ, ಎಲ್ರಿಗೂ ಹೀಗೆ ಅನಿಸಿರುತ್ತೆ ಅಪ್ಪ ಅಮ್ಮ ಆದಮೇಲೆ.
Thank you.
ನೀನು ತಿನ್ನು, ನೀನು ತಿನ್ನು. ಹ್ಞೂ. ಅಮ್ಮಿ ಅಮ್ಮಿ, ನನಗೆ ನನಗೆ. ಹ್ಞೂ.
Thank you ಅವ್ರು ಹೇಳಬೇಕು, ನೀನೆಲ್ಲ ಹೇಳೋದು, ಆಯಿತಾ?
ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಪಪ್ಪಾಯ ಕಟ್ ಮಾಡಿದ್ದೆ. ಸೊ ಎಲ್ಲರೂ ಕುತ್ಕೊಂಡು ತಿಂತಾಯಿದ್ದೀವಿ. ನಮ್ಮ ಸಿರಿಮ ಎಲ್ರಿಗೂ ತಿನ್ನಿಸ್ತಾ ಇದ್ಲು. ದಿನದಲ್ಲಿ ಸ್ವಲ್ಪ ಟೈಮ್ ಆದರೂ ಈ ರೀತಿ ಮಕ್ಕಳ ಜೊತೆ ಕೂತ್ಕೊಂಡು ಅವ್ರಿಗೆ ತಿನ್ನಿಸೋದಿರ್ಬೋದು, ಅವ್ರನ್ನ ಆಟ ಆಡಿಸೋದಿರ್ಬೋದು, ಅವ್ರನ್ನ ಮಾತಾಡ್ಸೋದಿರ್ಬೋದು, ಈ ರೀತಿ ಒಟ್ಟಿಗೆ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆವಾಗ ನಮ್ಮೆಲ್ಲರ ಮಧ್ಯೆ ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ. ಸಂಡೇ ಆಗಿರೋದ್ರಿಂದ ನಮ್ಮ ಹಸ್ಬೆಂಡು ಮಕ್ಕಳನ್ನೆಲ್ಲ ನಾನು ನೋಡ್ಕೋತಾ ಇರ್ತೀನಿ, ನೀನು ಟಿಫನ್ನೆಲ್ಲ ರೆಡಿ ಮಾಡ್ಕೊಂಬಿಡಮ್ಮ ಅಂತ ಹೇಳಿದ್ರು. ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಟಿಫನ್ ರೆಡಿ ಮಾಡ್ಕೊಂಬಿಡೋಣ ಅಂತ ಬಂದೆ. ಇವತ್ತು ನಾನು ಮಾಡ್ತಿರೋ ಟಿಫನ್ ಬಂದು diet recipe ಅಂತಲೇ ಹೇಳ್ಬೋದು. raagirotti ಹುರುಳಿಕಾಳು ಚಟ್ನಿ. ಇದಕ್ಕೆ ನಾನಿಟ್ಟಿರೋ ಹೆಸರು ಬೀಟ್ರೂಟ್ vegetable raagirotti ಅಂತ. ಇದಕ್ಕೆ ನಾನು ಒಂದು ಕ್ಯಾರೆಟು, ಒಂದು ಸೌತೆಕಾಯಿ, ಒಂದು ನೂಕೋಲು, ಒಂದು ದೊಡ್ಡ ಸೈಜ್ ಇರೋ ಬೀಟ್ರೋಟು ಇದಿಷ್ಟು ತುರಿದಿಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಬ್ಸಿಗೆ ಸೊಪ್ಪು ಇದಿಷ್ಟು ಹಚ್ಚಿಟ್ಕೊಂಡಿದ್ದೀನಿ. ಸಣ್ಣದಾಗಿ ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಸಣ್ಣದಾಗಿ ಹಚ್ಕೊಂಡು. ನಂತರ ಈ ರೊಟ್ಟಿಗೆ ನಾನು ಹುರುಳಿಕಾಳು ಚಟ್ನಿ ಮಾಡ್ಕೋತಾ ಇದ್ದೀನಿ. ಇದಿಷ್ಟನ್ನು ನಾನು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲ್ ತೊಗೊಂಡು ಒಂದೂವರೆ ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಈ ರಾಗಿ ಹಿಟ್ಟನ್ನು ನಾನು ಮಿಲ್ಗೆ ಹಾಕ್ಸುವಾಗ ರಾಗಿ ಹತ್ತು ಕೆ ಜಿ ತೊಗೊಂಡ್ರೆ ಅದ್ರ ಜೊತೆಗೆ ನಾನು ಒಂದು ಕೆ ಜಿ ಅಕ್ಕಿ, ಒಂದು ಕೆ ಜಿ ಗೋಧಿ, ಒಂದು ಕೆ ಜಿ ಜೋಳ, ಕಾಲು ಕೆ ಜಿ ಆಗುವಷ್ಟು ಮೆಂತ್ಯ, ಇನ್ನು ಉಳಿದಿರೋ ಮಿಲ್ಲೆಟ್ಸ್ಗಳನ್ನೆಲ್ಲ ಅರ್ಧ ಅರ್ಧ ಕೆ ಜಿ ಸೇರಿಸ್ಕೊಂಡು ಮಿಲ್ಲಲ್ಲಿ ಬೀಸಿಸ್ಕೊಂಡು ಬರ್ತೀವಿ. ಇದು ನಾವು ರೊಟ್ಟಿ ಮಾಡೋದ್ರಿಂದ ರೊಟ್ಟಿಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಈ ರಾಗಿ ಹಿಟ್ಟು ಜೊತೆಗೆ ನಾನು ತುರಿದಿರೋ ಒಂದು ಕ್ಯಾರೆಟು, ಒಂದು ಚಿಕ್ಕದಾಗಿರೋ ಸೌತೆಕಾಯಿ ತುರಿದಿಟ್ಕೊಂಡಿದ್ದೆ, ಒಂದು ನೂಕೋಲು, ನಂತರ ಬೀಟ್ರೋಟು ಇದಿಷ್ಟು ಸೇರಿಸ್ಕೊಂಡು ಅದ್ರ ಜೊತೆಗೆ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಇದ್ರ ಜೊತೆ ನಾನು ತುರಿದಿರೋ ಅಂಥ ಹಸಿ ಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಕಾಯಿ ತುರಿ ಫ್ರೆಶ್ ಆಗಿದ್ದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ನಾನು ಒಂದು ದೊಡ್ಡ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಅದ್ರ ಜೊತೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಕಲಸಿಟ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಕಾವಲಿನ ಬಿಸಿಗಿಡ್ತಾ ಇದ್ದೀನಿ. ಸಣ್ಣ ಉರಿನಲ್ಲಿ ಕಾವಲಿ ಚೆನ್ನಾಗಿ ಬಿಸಿ ಆಗಬೇಕು. ಇವಾಗ ನಾನು ಇದನ್ನೆಲ್ಲ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರೊಟ್ಟಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಇಡ್ಲಿ ಹಿಟ್ಟಿರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು.
ಈ ರೊಟ್ಟಿಗೆ ನಾನು ಹುರುಳಿಕಾಳು ಚಟ್ನಿ ಮಾಡ್ತಾಯಿದ್ದೀನಿ. ಈ ಹುರುಳಿಕಾಳನ್ನ ನಾನು ಉಪ್ಪು ನೀರಲ್ಲಿ ಎರಡು ಸಲ ತೊಳ್ಕೊಂಡಿದ್ದೀನಿ. ಇದರಲ್ಲಿ ಕೆಡಬಾರ್ದು ಅಂತ ಪೌಡ್ರೆಲ್ಲ ಹಾಕಿರ್ತಾರೆ, ಅದೆಲ್ಲ ಚೆನ್ನಾಗಿ ಹೋಗೋವರೆಗೂ ಚೆನ್ನಾಗಿ ತೊಳ್ಕೊಬೇಕು. ನಂತರ ಅದು ಚಟಪಟ ಅಂತ ಸಿಡಿಯೋವರೆಗೂ ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ ಒಂದು ಪ್ಲೇಟ್ಗೆ. ನಮ್ಮ ಖಾರಕ್ಕೆ ಅನುಗುಣವಾಗಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಹುರುಳಿಕಾಳು ಚಟ್ನಿಗೆ ನೀವು ಹಸಿರು ಮೆಣಸಿನ್ಕಾಯಿ ಹಾಕೋದಕ್ಕಿಂತ ಒಣಮೆಣ್ಸಿನ್ಕಾಯಿ ಹುರಿದು ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕಾವಲಿ ಕೂಡ ಅಷ್ಟೊತ್ತಿಗೆ ಚೆನ್ನಾಗಿ ಬಿಸಿಯಾಗಿತ್ತು. ಒಂದು ರೊಟ್ಟಿ ಹಾಕೋತಾ ಇದ್ದೀನಿ. ನಾವು ಚಟ್ನಿ ಎಲ್ಲ ರುಬ್ಕೊಳ್ಳೋ ಅಷ್ಟೊತ್ತಿಗೆ ಒಂದು ರೊಟ್ಟಿ ರೆಡಿ ಆಗಿಬಿಡುತ್ತೆ. ಇವಾಗ ನಾನು ಹುರ್ಕೊಂಡಿರೋ ಹುರುಳಿಕಾಳು ಮತ್ತು ಒಣಮೆಣ್ಸಿನ್ಕಾಯಿನ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವಿನ ಸೊಪ್ಪು ಸ್ವಲ್ಪ, ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಇದಿಷ್ಟನ್ನು ಸೇರಿಸ್ಕೊಂಡು ರುಬ್ಕೋತಾ ಇದ್ದೀನಿ. ನಾನು ಈ ರೊಟ್ಟಿಗೆ ತಿನ್ನೋದಕ್ಕೋಸ್ಕರ ನಾನು ಚಟ್ನಿಗೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ, ಸ್ವಲ್ಪ ಗಟ್ಟಿ ಇರಲಿ ಅಂತ. ನೀವು ಇಡ್ಲಿ ದೋಸೆಗೆಲ್ಲ ರುಬ್ಕೋತೀರಲ್ಲ, ಆ ಥರ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಈ ರೊಟ್ಟಿ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಬೀಟ್ರೋಟ್ ಎಲ್ಲ ಹಾಕಿರೋದ್ರಿಂದ ಕಲರೆಲ್ಲ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದ್ರ ಜೊತೆಗೆ ಸೈಡ್ಗೆ ಏನು ಬೇಡ, ತುಪ್ಪ ಸವರ್ಕೊಂಡು ಅಥವಾ ಬೆಣ್ಣೆ ಸವರ್ಕೊಂಡು ಹಾಗೇ ತಿಂದ್ಬಿಡ್ಬೋದು. ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಇದು. ಮನೆಯಲ್ಲಿ ನೀವೆಲ್ಲ ಒಂದು ಸಲ ಟ್ರೈ ಮಾಡಲೇಬೇಕು ಈ ರೊಟ್ಟಿನ. ತುಂಬ ಟೇಸ್ಟಿ ಮತ್ತು ತುಂಬ ಹೆಲ್ದಿಯಾಗಿರುತ್ತೆ.
ತುಂಬ ಆರೋಗ್ಯವಾದ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಶುಗರ್ ಇರೋರು ಆರಾಮಾಗಿ ಎರಡು ಮೂರು ರೊಟ್ಟಿ ತಿನ್ಕೊಂಬಿಡ್ಬೋದು. ತರಕಾರಿ ಎಲ್ಲ ಹಾಕಿರೋದ್ರಿಂದ, ಕ್ಯಾಲರಿ ಅಂಶ ಕಡಿಮೆನೇ ಬಳಸಿರೋದ್ರಿಂದ ಆರಾಮಾಗಿ ಮಾಡ್ಕೊತೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಮನೇಲಿ ವಯಸ್ಸಾದವರಿದ್ದರೆ ಈ ಥರ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನಿಮ್ಮನ್ನೂ ಕೂಡ ತುಂಬ ಇಷ್ಟಪಡ್ತಾರೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಈ raagirotti, ಹುರುಳಿಕಾಳು ಚಟ್ನಿ, ಅದ್ರ ಜೊತೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವೊಂದು ಸಲ ಟ್ರೈ ಮಾಡಿ ಆನಂತರ ಕಮೆಂಟ್ ಮಾಡಿ ನನಗೆ. ಇವತ್ತಿನ ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ರು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ ನಂತರ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನನ್ನ ಪ್ರತಿ ವಿಡಿಯೋ ನೋಟಿಫಿಕೇಷನು ನಿಮ್ಮ ಫೋನ್ಗೆ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ thanks for watching.